ಹಾಯ್ ಎವ್ರಿವನ್, ನಮಸ್ತೆ. ಪದಬಂಧದ ಇವತ್ತಿನ ವಿಡಿಯೋಗೆ ಸ್ವಾಗತ. ಇವತ್ತಿನ ಪದಬಂಧವನ್ನು ಗಮನಿಸೋಣವಾ. ಎಡದಿಂದ ಬಲಕ್ಕೆ 21 ಕ್ಲೂಗಳಿದೆ, ಮೇಲಿನಿಂದ ಕೆಳಗೆ 18 ಕ್ಲೂಗಳು ಇದೆ. ಸೊ ಒಂದೊಂದಾಗಿ ಗಮನಿಸೋಣವಾ. ಮೊದಲನೆಯದು ಕ್ರಮ ಸಂಖ್ಯೆ ಮಲ್ಲಿಗೆ, ಮಲ್ಲಿಕ, ಸಂಪಿಗೆ ಕ್ವಶನ್ ಮಾರ್ಕ್ ಇದೆ. 3 ಅಕ್ಷರ ಪದ. ಸೊ ಇಲ್ಲಿ ಮಲ್ಲಿಗೆ ಅನ್ನುವ ಪದಕ್ಕೆ ಪ್ರಾಸ ಪದ ಅಂತಂದರೆ ಅಥವಾ ಸಮಾನಾರ್ಥಕ ಪದ ಕೂಡ ಹೌದು, ಮಲ್ಲಿಕಾ ಅಂತ ಇದೆ. ಸೊ ಸಂಪಿಗೆಗೆ ಸಂಪಿಕ ಆಗತ್ತಾ? ಅಲ್ಲ. ಸಂಪಿಗೆಗೆ ಸಮಾನಾರ್ಥಕ ಪದ ಹಾಗೂ ಮಲ್ಲಿಕಾ ಅನ್ನುವ ಪದಕ್ಕೆ ಪ್ರಾಸಪದವಾಗಿರಬೇಕು. ಉತ್ತರ ಚಂಪಕ. ಈಗ ಮೂರನೆಯದನ್ನು ನೋಡೋಣ. ಪಾಳೆಯ ಅಥವಾ ಬೀಡು, 4 ಅಕ್ಷರಗಳು. ಇದು ಸಾಮಾನ್ಯವಾಗಿ ರಾಜ್ಯಕ್ಕೆ ಸಂಬಂಧಪಟ್ಟ ಅಥವಾ ಗಡಿಗೆ ಸಂಬಂಧಪಟ್ಟ ವಿಚಾರವಾಗಿರುತ್ತೆ. ಸೊ ಇದರ ಉತ್ತರ ವಸಾಹತು. ಆರನೇ ಕ್ರಮ ಸಂಖ್ಯೆಯನ್ನು ನೋಡೋಣ. ತಗ್ಗು ದನಿ, 2 ಅಕ್ಷರಗಳು. ತಗ್ಗು ದನಿ ಅಂದರೆ ತುಂಬ ಕಡಿಮೆ ಇರುವಂತಹ ಧ್ವನಿಗೆ ತಗ್ಗು ದನಿ ಅಂತ ಹೇಳ್ತಾರೆ. ಇದಕ್ಕೆ ಸಮಾನಾರ್ಥಕ ಪದ 2 ಅಕ್ಷರ ಮಂದ್ರ ಅಂತಾಗತ್ತೆ. ಈ ಮಂದ್ರ ಅನ್ನುವ ಪದದಲ್ಲಿ ರಕಾರವನ್ನು ತೆಗೆದ್ರೆ ಮಂದ ಆಗತ್ತೆ. ಆದರೆ ಮಂದ ಅನ್ನುವುದು ದಪ್ಪ ಅನ್ನುವ ಪದಕ್ಕೆ ಸಮಾನಾರ್ಥಕ ಪದ. ಆದರೆ ರಾ ಒತ್ತು ಕೊಟ್ಟಿರೋದ್ರಿಂದ ಇದು ತಗ್ಗು ಧ್ವನಿಗೆ ಸಮಾನಾರ್ಥಕ ಪದವಾಗುತ್ತೆ. ಈಗ ಏಳನೆಯದನ್ನು ನೋಡೋಣ. ಕೈಗಳಿಗೆ ಹಚ್ಚಿಕೊಳ್ಳುವ ಕೆಂಪು ಬಣ್ಣ, 4 ಅಕ್ಷರ. ಇದು ಎಲ್ಲರಿಗೂ ಗೊತ್ತಿರೋ ಅಂಥದ್ದೇ. ಯಾವುದಂದರೆ ಮದರಂಗಿ. ಇಡೀ, ಒಂಬತ್ತನೆಯದು ಕ್ರಮ ಸಂಖ್ಯೆ ಇಡೀ ಎಂಬರ್ಥದ ಸ್ತ್ರೀನಾಮ, 3 ಅಕ್ಷರ. ಒಂದು ಸ್ತ್ರೀಯ ಹೆಸರು ಇಡೀ ಎಂಬ ಅರ್ಥವನ್ನು ಕೊಡುವಂಥದ್ದಾಗಿರಬೇಕು ಅಂತ ಇದೆ. ಉತ್ತರ ಅಖಿಲ.
ಅಖಿಲ ಅನ್ನುವುದು ಇಡೀ ಅಂದರೆ ಸಂಪೂರ್ಣವಾಗಿರುವಂಥದ್ದು ಅಂತ. ಮುಂದಿನ ಕ್ರಮ ಸಂಖ್ಯೆ 11 ಗಮನಿಸೋಣ. ಎರಡಕ್ಷರದ ಮುಖ್ಯಾಂಶ. ಮುಖ್ಯಾಂಶ ಅನ್ನುವ ಪದಕ್ಕೆ ಎರಡು ಅಕ್ಷರದ ಸಮಾನಾರ್ಥಕ ಪದ ಸಾರ. 12ನೆಯ ಕ್ರಮ ಸಂಖ್ಯೆಯನ್ನು ನೋಡೋಣ. ತನ್ನನ್ನು ಪೂಜಿಸುವವರ ಮೇಲೆ ವಾತ್ಸಲ್ಯ ಹೊಂದಿದ ಭಗವಂತನನ್ನು ಹೀಗೆ ಹೇಳಿ, 5 ಅಕ್ಷರ. ತನ್ನನ್ನು ಪೂಜಿಸುವವರ ಮೇಲೆ, ತನ್ನನ್ನು ಪೂಜಿಸುವವರು ಅಂತಂದರೆ ಭಗವಂತನನ್ನು ಪೂಜಿಸುವವರು ಭಕ್ತರು. ಸೊ ವಾತ್ಸಲ್ಯ ಹೊಂದಿದ, ಅವರ ಮೇಲೆ ವಾತ್ಸಲ್ಯ ಹೊಂದಿದ ಭಗವಂತನ ಹೆಸರು ಭಕ್ತವತ್ಸಲ ಅಂತಾಗತ್ತೆ. ಭಕ್ತರನ್ನು ವಾತ್ಸಲ್ಯದಿಂದ ಕಾಣುವಂತಹ ದೇವರು. 14ನೇ ಕ್ರಮ ಸಂಖ್ಯೆಯನ್ನು ನೋಡೋದಾದರೆ ಎರಡಕ್ಷರದ ವಿಭೂತಿ, ವಿಭೂತಿಯ ಪರ್ಯಾಯ ಪದ ಎರಡು ಅಕ್ಷರದ್ದು ಭಸ್ಮ ಆಗತ್ತೆ. 15ನೇ ಕ್ರಮ ಸಂಖ್ಯೆಯನ್ನು ನೋಡೋಣ. ಕುದುರೆ ಸವಾರರ ಮುಖಂಡ, 3 ಅಕ್ಷರಗಳು. ಕುದುರೆ ಸವಾರರ ಮುಖಂಡಕ್ಕೆ ವಜೀರ ಅಂತ ಹೇಳ್ತಾರೆ. 17ನೇ ಕ್ರಮ ಸಂಖ್ಯೆಯನ್ನು ನೋಡೋಣ. ಚುರುಕಿಗೆ ಹೋಲಿಕೆಯಾಗುವ ದ್ರವ ರೂಪದ ಲೋಹ, 4 ಅಕ್ಷರ. ದ್ರವ ರೂಪದ ಲೋಹ ಪಾದರಸ, ಅದು ಚುರುಕಾಗಿರುವಂತಹ ಪದಾರ್ಥಕ್ಕೆ ಹೋಲಿಕೆಯನ್ನು ಮಾಡ್ತಾರೆ. ಏಕೆಂದರೆ ಪಾದರಸನ ನೆಲದಲ್ಲಿ ಬಿಟ್ಟರೆ ಅದು ಸರಸರನೆ ಹೊಟ್ಟೋಗತ್ತೆ. ಸೊ ತುಂಬ ಚುರುಕಾಗಿ ದ್ರವರೂಪದ ಇರುವ ಕಾರಣ ಅದರ ಸಾಂದ್ರತೆ ಕೂಡ ಅದರ ಮೇಲೆ ಪ್ರಭಾವ ಬೀರುತ್ತೆ. ಹಾಗಾಗಿ ಫಾಸ್ಟಾಗಿ ಹೊರಟೋಗತ್ತೆ. ಅದಕ್ಕೆ ಪಾದರಸ ಉದಾಹರಣೆ.
ಈ ಪಾದರಸ ಅನ್ನೋದನ್ನು ಕೆಲವು ವ್ಯಕ್ತಿಗಳಿಗೆ ಯಾರು ನಿರಂತರವಾಗಿ ಓಡಾಡ್ತಾ ಇರ್ತಾರೆ, ಲಘು ಬಗೆಯಿಂದ ಓಡಾಡುವಂತಹ ವ್ಯಕ್ತಿಗಳಿಗೆ ಪಾದರಸ ಥರ ಓಡಾಡ್ತಾರೆ ಅಂತ ಹೇಳ್ತಾರೆ. 19ನೇ ಕ್ರಮವನ್ನು ನೋಡೋಣ. ಆಕ್ರಮಣದ ಪರ್ಯಾಯ ಪದ 2 ಅಕ್ಷರ. ಆಕ್ರಮಣಕ್ಕೆ 2 ಅಕ್ಷರದ ಸಮಾನಾರ್ಥಕ ಪದ ದಾಳಿ. 20ನೆಯ ಕ್ರಮ ಸಂಖ್ಯೆ ಹಳದಿ ಬಣ್ಣದ ಹೂವು 4 ಅಕ್ಷರ. ಹಳದಿ ಬಣ್ಣದ ಹೂವು 4 ಅಕ್ಷರದ್ದು ಸೇವಂತಿಗೆ. ಈಗ 21ನೆಯ ಕ್ರಮ ಸಂಖ್ಯೆಯನ್ನು ನೋಡೋಣ. ಹಿಂದಿನ ಕಾಲದ ಮಂತ್ರಿ 3 ಅಕ್ಷರಗಳು. ಉತ್ತರ ದಿವಾನ, ದಿವಾನರು ಅಂತ ಹೇಳೋರು. ಈಗ ಮೇಲಿನಿಂದ ಕೆಳಗೆ ಇರುವಂಥದ್ದು ಕ್ರಮ ಸಂಖ್ಯೆಯನ್ನು ಗಮನಿಸೋಣ. ಶಶಿಯಂತೆ ಸುಂದರವಾದ ವದನವುಳ್ಳ ಚೆಲುವೆಯನ್ನು ಹೀಗೆ ಹೇಳಿ. ಕ್ರಮ ಸಂಖ್ಯೆ 1ರದು ಶಶಿಯಂತೆ ಸುಂದರವಾದ ವದನವುಳ್ಳ ಚೆಲುವೆಯನ್ನು ಹೀಗೆ ಹೇಳಿ. ಒಂದು ಚೆಲುವೆಯ ಹೆಸರು ಶಶಿಯಂತೆ ಸುಂದರವಾದ ವದನ ಇರುವಂಥವಳು ಅಂತ. ಶಶಿ ಅಂದರೆ ಚಂದ್ರ, ವದನ ಅಂತಂದರೆ ಮುಖ. ಉತ್ತರ ಚಂದ್ರಮುಖಿ. ಚಂದ್ರಮುಖಿ ಅನ್ನೋದು ಒಂದು ಸ್ತ್ರೀಯ ಹೆಸರಾಗತ್ತೆ. ಸೊ ಚಂದಿರನಂತೆ ಸುಂದರವಾದ ಮುಖವುಳ್ಳವನನ್ನು ಚಂದ್ರಮುಖಿ ಅಂತ ಹೇಳ್ತಾರೆ. 2 ಕ್ರಮ ಸಂಖ್ಯೆಯನ್ನು ನೋಡೋಣ. ಜೇನುನೊಣ ಇಲ್ಲಿ ತಲೆ ಕೆಳಗಾಗಿದೆ 3 ಅಕ್ಷರಗಳು. 3 ಅಕ್ಷರದ ಜೇನು ನೊಣ ಅನ್ನುವ ಪದಕ್ಕೆ ಸಮಾನಾರ್ಥಕ ಪದ ಮಕ್ಷಿಕ ಅಂತ ಹೇಳ್ತಾರೆ. ಮಕ್ಷಿಕ, ಮಧ್ಯದ ಅಕ್ಷರ ಮಾತ್ರ ಬರಿಬೇಕು ನಾವಿಲ್ಲಿ. ಈಗ 4ನೇ ಕ್ರಮ ಸಂಖ್ಯೆಯನ್ನು ನೋಡೋಣ. ಒಂದು ವಿಧದ ತಂತಿ ವಾದ್ಯ 3 ಅಕ್ಷರದ್ದು. ಸಾ ಮತ್ತು ಗಿ ಅನ್ನುವ ಪದ ಆಲ್ರೆಡಿ ಇದೆ, ನಾವು ಬರಿಬೇಕಾಗಿರೋದು ಮಧ್ಯದ ಮಾತ್ರ. ಉತ್ತರ ಸಾರಂಗಿ ಆಗತ್ತೆ. ಸಾರಂಗಿ ಅನ್ನೋದು ಸಂಗೀತ ವಾದ್ಯ, ತಂತಿವಾದ್ಯ. 5 ಕ್ರಮ ಸಂಖ್ಯೆಯನ್ನು ನೋಡೋಣ. ಒಬ್ಬ ವ್ಯಕ್ತಿಯ ತೂಕಕ್ಕೆ ಸಮನಾದ ವಸ್ತುಗಳನ್ನು ನೀಡುವ ಹರಕೆ 4 ಅಕ್ಷರ. ಒಬ್ಬ ವ್ಯಕ್ತಿಯ ತೂಕಕ್ಕೆ ಸಮಾನವಾದ ವಸ್ತುಗಳನ್ನು ನೀಡುವ ಹರಕೆ, ಇದನ್ನು ತುಲಾಭಾರ ಅಂತ ಹೇಳ್ತಾರೆ.
ಸಾಮಾನ್ಯವಾಗಿ ದೇವಸ್ಥಾನಗಳಲ್ಲಿ ಈ ತುಲಾಭಾರವನ್ನು ನಾವು ಕಾಣ್ತೀವಿ. ಈಗ 8ನೇ ಕ್ರಮ ಸಂಖ್ಯೆಯನ್ನು ನೋಡೋದಾದರೆ, ಮಹಾವಿಷ್ಣು ಧರಿಸಿದ 10 ರೂಪಗಳು, 5 ಅಕ್ಷರಗಳು. ಇದು ಎಲ್ಲರಿಗೂ ಗೊತ್ತಿರುವಂತಹ ಸಾಮಾನ್ಯ ಪದವಾಗಿದೆ. ಉತ್ತರ ದಶಾವತಾರ. ದಶಾವತಾರ. ಈಗ 10ನೇ ಕ್ರಮ ಸಂಖ್ಯೆಯನ್ನು ನೋಡೋಣ. ನಷ್ಟದ ವಿರುದ್ಧದ ಪದ, 2 ಅಕ್ಷರ. ನಷ್ಟದ ವಿರುದ್ಧ ಪದ ಸಾಮಾನ್ಯವಾಗಿ ಅದು ಜೋಡಿ ಪದವಾಗಿಯೂ ಕೂಡ ಉಪಯೋಗಿಸ್ತಾರೆ. ಉತ್ತರ ಲಾಭ ಆಗತ್ತೆ. ಲಾಭ ಆಲ್ರೆಡಿ ನಮಗೆ ಉತ್ತರ ಸಿಕ್ಕಾಗಿದೆ. 13ನೇ ಕ್ರಮ ಸಂಖ್ಯೆಯನ್ನು ಕೂಡ ನೋಡೋಣ. ರಾಮನ ಓರ್ವ ಪುತ್ರ, 2 ಅಕ್ಷರಗಳು, ಉತ್ತರ ಲವ. ಇದು ಕೂಡ ನಮಗೆ ಸಿಕ್ಕಾಗಿದೆ. ಈಗ 14ನೆಯದನ್ನು ನೋಡೋಣ. ವಾಗ್ದಾನ ಕೊನೆಗೆ ದೀರ್ಘ, 4 ಅಕ್ಷರಗಳು. ವಾಗ್ದಾನದ ಸಮಾನಾರ್ಥಕ ಪದ, ಕಡೆಯ ಅಕ್ಷರ ದೀರ್ಘಾಕ್ಷರ ಆಗಿರಬೇಕು. ಉತ್ತರ ನೋಡೋದಾದರೆ ಕಡೆಯ ಅಕ್ಷರ ದೀರ್ಘಾಕ್ಷರ ಸಿಕ್ಕಾಗಿದೆ, ಮಧ್ಯದ 2 ಅಕ್ಷರ ಮಾತ್ರ ನಾವು ಬರಿಬೇಕು. ಉತ್ತರ ಭರವಸೆ. ಭರವಸೆ ಅನ್ನೋದು ಒಬ್ಬರಿಗೆ ಮಾತು ಕೊಟ್ಟು ವಾಗ್ದಾನ ಕೊಡುವಂಥ ಅರ್ಥ ಬರುತ್ತೆ. ಈಗ ಮುಂದಿನ ಕ್ರಮ ಸಂಖ್ಯೆ 17ನ್ನು ನೋಡೋಣ. ಶಿವನ ಪತ್ನಿಯಲ್ಲ, ಇದು ಹಣ ನೀಡುವುದು, 3 ಅಕ್ಷರಗಳು. ಇಲ್ಲಿ ಶಿವನ ಪತ್ನಿ ಯಾಕೆ ಬಂದರು ಅನ್ನೋಕ್ಕೆ ಉತ್ತರ, ಶಿವನ ಪತ್ನಿಯ ಹೆಸರಲ್ಲೇ ಹಣ ನೀಡುವುದು ಅನ್ನುವ ಅರ್ಥ ಬರುವಂತಹ ಪದ ಇದೆ. ಶಿವನ ಪತ್ನಿ ಯಾರು? ಪಾರ್ವತಿ. ಆದರೆ ಪಾರ್ವತಿ ಅಲ್ಲ, ಇದು ಹಣ ನೀಡುವುದು ಅಂದರೆ ಅರ್ಕಾವತ್ತು ತೆಗೆದ್ರೆ ಉತ್ತರ ಸಿಕ್ತು. ಪಾರ್ವತಿಗೆ ಪಾವತಿ ಆಗುತ್ತೆ. ಸೊ ಉತ್ತರ ಪಾವತಿ. 18ನೆಯ ಕ್ರಮ ಸಂಖ್ಯೆಯನ್ನು ನೋಡೋಣ. ಮೂರಕ್ಷರದ ಪಾಳಿ. ಇದಕ್ಕೆ ಮಧ್ಯದ ಪದವನ್ನು ನಾವು ಬರಿಬೇಕಾಗುತ್ತೆ. ಉತ್ತರ ಸರದಿ ಆಗತ್ತೆ. ಸರದಿ. ಇಂಗ್ಲೀಷಲ್ಲಿ ಅದನ್ನು ಟರ್ನ್ ಅಂತ ಹೇಳ್ತಾರೆ. ಒಬ್ಬರಾದಮೇಲೆ ಒಬ್ಬರು ಹೋಗುವಂಥದಕ್ಕೆ ಪಾಳಿ ಅಂತ ಹೇಳ್ತಾರೆ. ಸೊ ಅದನ್ನು your turn ಅಂತ ಹೇಳ್ತಾರಲ್ಲ, ಅದು ಆ ಥರ ಸರದಿ. ಈಗ 16ನೇದನ್ನು ನೋಡೋಣ. ಅದನ್ನು ನಾವು ಮಧ್ಯದಲ್ಲಿ ಬಿಟ್ಟಿದ್ದೆ. ಸೊ 16ನೇ ಕ್ರಮ ಸಂಖ್ಯೆ ಪ್ರಾಣ ಕೊಡುವುದು ಅಥವಾ ಬದುಕಿಸುವುದು, 4 ಅಕ್ಷರ. ಆಲ್ರೆಡಿ 3 ಅಕ್ಷರ ಸಿಕ್ಕಾಗಿದೆ, ಉಳಿದ ಅಕ್ಷರ ಮಾತ್ರ ಬರಿಬೇಕು. ಉತ್ತರ ಜೀವದಾನ.
ಸೊ ಈ ಒಂದು ಪದದೊಂದಿಗೆ ಇವತ್ತಿನ ಪದಬಂಧ ಕಂಪ್ಲೀಟ್ ಆಗಿದೆ. ಇವತ್ತಿನ ಪದಬಂಧದಲ್ಲಿ ನಿಮಗೆ ಗೊತ್ತಾದಂತಹ ಹೊಸ ಪದಗಳು ಏನು ಅಂತ ನನಗೆ ತಿಳಿಸ್ತೀರಾ? ನಿಮ್ಮ ಪ್ರೋತ್ಸಾಹಕ್ಕೆ ಬಹಳ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ನಿಮ್ಮನ್ನೆಲ್ಲ ಭೇಟಿಯಾಗ್ತೀನಿ. ಅಲ್ಲಿಯವರೆಗೆ ಟೇಕ್ ಕೇರ್. ನಮಸ್ತೆ.